ಕುಡ್ದು ಹೊಡಿತಿರ್ಬೇಕಲ್ಲ. ನಾನು ಯಾಕೆ ಬಿಡ್ತಾನ? ನಾವು ಒಣಿಕೆ ತಗೋತಾನ.
ಇಲ್ಲಿ ಪರ್ ಅದಕ್ಕ ಪರಸವನ್ನ ಯಾವತ್ತು ಸಭಾ ದೈವ ಬಂಧು ಬಾಂಧವರಲ್ಲಿ
ಏನಾತು? ಹಾ ಹಾ
ಸಹ ವಿನಯದ ಪ್ರಾರ್ಥನೆ.
ಹಾ ಹಾ ಏನ್ ಹೇಳುದು ಏನ್ ಹೇಳುದ್ರಿಪ್ಪ ಗಂಡ ಹಾಡವ್ರಿಗೆ?
ಸರ್ಜೋಡಿ ಕಲಾವಂತರ ಬಹಳ ಸವಿಸ್ತರವಾಗಿ ಪದ್ಯವನ್ನು ಹಾಡಿ ಬಹಳ ಮಾರ್ಮಿಕವಾಗಿ ಮಾತಾಡಿ ಹೌದಲ್ಲ ಹೇಳ್ತಾರ ಮತ್ತವ್ರ ಏ ಕರ್ನಾಟಕಗತೆ ಮಾತಾಡಿ ಬಹಳ ಜಿಗದಾಡಿ ಹೋಗಿದ್ದೀರಿ.
ಹೌದು, ಮಾತಾಡಿ. ಹಾ ಏನಂತ? ಏ
ಹೌದಲ್ಲ,
ನೆಣ್ಣ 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 ನೆಣ್ಣ
ಯಾಕಪ್ಪ ಹೆಂಗಪ್ಪ ಅಂತ ಕೇಳಿದ್ರ ಹೇಳಿದ್ರ ಅವ್ರ ಗಣಪತಿ ಶಿವ ಮತ್ತ ಅದನ್ನ ತೆಗಿತಾರೋ ಹೊಯ ಹೊಯ ಅದನ್ನ ತೆಗೆದು ಬೇಡ.
ತುವಾಲ ಹಿರ್ದ
ಮತ್ತೊಂದು ಮಾತಂದ್ರ ಅವರ ತಿನ್ನಾಕ ರುಚಿ ಬಾಳ ಕಬ್ಬ, ಮಲ ಓಡಾಕ ಬೇಕ ದಿಬ್ಬ, ಹೊತ್ತೇರು ಗುಡದ ಹಳ್ಳೂರು ಹುಡುಗಿದ ಹಳ್ಳೂರು ಹುಡುಗಿದ ಆಕತಿ ಮಬ್ಬ ಅಂತ.
ಏನದ? ಹಾ ಹಾ ಏ ಹಾ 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 ಮು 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 ಮು.
ಹೌದಲ್ಲ, ನಿಮ್ಮಂತ ಮಬ್ಬ ಮಾಡೋ ಗಂಡಸರನ್ನೆಲ್ಲ ಒಟ್ಟ ಹೊಬ್ಬ ಬೀಳ್ಸಿ ಬೋಳ್ಸಿ ಬಿಟ್ಟು ಮಕ್ಕಳು ನಾವು.
ಹಾ ಹೌದು.
ಹೌದಲ್ಲ ಹೇಳ್ತಾರ ಅವ್ರ ಗಣೇಶ ಚತುರ್ಥಿ ದಿನ ನಮ್ಮ ಅಪ್ಪನ ಪೂಜೆ ಕತ್ತಿ ನಿನಗತ್ತೆ, ಮಂಗಳವಾರ ನಮ್ಮ ಅವ್ವನ ಪೂಜೆ ಕತ್ತಿ ನಾ ಹಾಡಿಲ್ಲ, ನಮ್ಮ ಅಪ್ಪನ ವಾರ ಗೊತ್ತಿಲ್ಲ ನಾವು ಮಾಸ್ತರ.
ಹಾ ಏನತ್ತ? ಏ
ಹೌದಲ್ಲ, ಗಣೇಶ ಚತುರ್ಥಿ ದಿನ ನಮ್ಮ ನಮ್ಮ ಅಪ್ಪಂದ ಪೂಜೆ ಕತ್ತಿ, ಗಣೇಶ ಚತುರ್ಥಿ ದಿನ ನಮ್ಮ ಅಪ್ಪ ಬರ್ತಾನ ಅಂತ ಮಾತು ಹೇಳ್ಯಾರ.
ಸರಿ. ಹಾ
ಅವ್ರ ಬಾಯಿಲೆ ಅವ ಅಂದ್ರೆ ಕೊತ್ತದೇವಿ ಕೇಳಿ.
ಅವ್ರ ಬಾಯಲ್ಲಿ ಅವ್ರ ಹೇಳ್ಯಾರ.
ನಾಳೆ ಗಣೇಶ ಚೌತಿ ಬರ್ತೈತಿ.
ಹೆಂಗ ಹೊಚ್ಚಿನ ಹಣಿಕೆ ಹಾಕುದು ನೋಡುದು ಬೇಡ.
ಹೌದಲ್ಲ, ನಾಳೆ ಗಣೇಶ ಚೌತಿ ಬರ್ತೈತಿ.
ಹಾ ಹಾ
ಹೌದಲ್ಲ, ಒಬ್ಬರು ಐದು ದಿನ ಇಟ್ಕೋತಾರ, ಒಬ್ಬರು ಏಳು ದಿನ ಇಟ್ಕೋತಾರ, ಒಬ್ಬರು ಹನ್ನೊಂದು ದಿನ ಇಟ್ಕೋತಾರ, ಒಬ್ಬರು ಇಪ್ಪತ್ತೊಂದು ದಿನ ಗಣಪತಿ ಇಟ್ಕೋತಾರ.
ಹೌ ಹಾ ಹೌ ಹೌ
ಹೋಗಿ ಬೇಕಾರ ಹೊಳ್ಯಾಗ ಹೋಗಿತಾರೋ ಹಳದಾಗ ಹೋಗಿತಾರೋ, ಬೇಕಾದ್ರೆ ಹೋಗಿ ಎಲ್ಲಿ ಬಾವ್ಯಾಗ ಹೋಗಿತಾರ.
ಬಾಯಾಗ ಹೋಗಿತ್ತಾರ. ಹಾ
ಏನ ಸತ್ತಾನ ತುಗುತ್ತಾರೋ ಏನ ಬದುಕ್ಯಾನ ತುಗುತ್ತಾರೋ.
ಏ ನಿಮ್ಮ ಅಪ್ಪನ ಏನತ್ತ ಅಂದ ಹೋದರಿ?
ಗಣೇಶ ಚತುರ್ಥಿಯಾಗ ನಮ್ಮ ಅಪ್ಪನ ಪೂಜೆ ಆಕೈತೆ ನಿನ್ನ ಬಾಯಿಲೆ ನೀನ ಹೇಳಿದಿ ಮಸ್ತಾರ.
ಐದನ ಪೂಜಾರಿ ಒಂದ್ ಧಡಲ್ಲ ಹೆಸರು ಪಟಾಕಿ ಹಾರಿಸಿ.
ಹೌದಲ್ಲ, ಆ ಗಣಪತಿನ ತರ್ತಿ ಐದ್ ದಿನ ಇಟ್ಕೋತಿ, ಬೇಕಾದ್ರೆ ಏಳು ದಿನ ಇಟ್ಕೋತಿ, ಹನ್ನೊಂದು ದಿನ ಇಪ್ಪತ್ತೊಂದು ದಿನ ಇಟ್ಕೋತಿ, ಹೋಗಿ ಉಗಿತಿ.
ಹಾ ಹಾ
ಏನ ಸತ್ತಾನ ಅಂತೇಳಿ ಹೋಗಿ ಉಗಿತಿ,
ಏನು ಬಾಯ ಮುಡಿಸ್ತೋ ಸತ್ತಾನಂದ
ಮತ್ತ ಅವ ಏನ ಹಂಗ ಬದುಕ್ಯಾನ, ಹೆಂಗ ಬದುಕಿದ ಅವನು ಗಣಪತಿನ ಹೋಗುದೇನು ಸತ್ತಾನ ತಗುದಿವು.
ಕಟ್ಟಿಯೋ ಜಾಡ್ಸ.
ಇದಕ್ಕೇನು ಹೇಳ್ತಿ?
ಇದಕ್ಕೇನು ಹೇಳ್ತಿ ನನ್ನ ಮಾಮ?
ಇರ್ಲಿ ಮಾಮ ಯಾಕೋ ಸಿಟ್ಟಿಗೆ ಬರತ್ತಾನ ಬಾ.
ಅಯ್ಯೋ ನನ್ನ ಮಾಮನ ಕುದುರೆ
ಹೌದಲ್ಲ?
ಹಾ
ಕಾಸ ಮಾಮ ನಂಗ.
ಹಾ ನನಗೂ ಕಾಸ ಮಾಮ, ನನಗೂ ಕಾಸ ಮಾವ.
ಹೌದಲ್ಲ? ಯಾಕಂದ್ರ ನಿನಗೂ ಮಾಮನ. ಹೌದಲ್ಲ?
ಹಾ ಹಾ ಹೌ ಹಾ
ಇರ್ಲಿ, ಅದಕ್ಕೆ ಹೇಳ್ತಾರ ಮುಂದಿನ ಸಂದಿಗೆ. ಮತ್ತ ಕೆಲವು ವಿಷಯ ಹೆಂಗೆ ಮಾತಾಡಪ್ಪ ಅಂತ ಕೇಳಿದ್ರ ಮಾತಾಡ್ರಿ ಅವ್ರು ಏನೂ ಇಲ್ಲ ಟೈಮ್ದಾಗ.
ಏನಂತ? ಹಾ
ನಮ್ಮಪ್ಪ ಭಗವಾನ ಸದಾಶಿವ ಒಬ್ಬ ಇದ್ದ, ಅವಾಗ ಮುಂದೆ ಈಶ್ವರ ಅಂತಕ್ಕಂಥ ನಾಮ ಬತ್ತು.
ಹಾ ಹೌದು.
ಅವನಿಂದ ಸತ್ವ ರಜೋ ತಮಗ ಮೂರು ಗುಣಗಳು ಹುಟ್ಟಿ ಬಂದು, ಮೂರು ಗುಣಗಳಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟಿ ಬಂದ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳನ್ನ ಮಾಡ್ಯಾರ ಅಂತಕ್ಕಂಥ ಮಾತು ಹೇಳ್ಯಾರ.
ಹಾ ಹಾ ಹೇ ಹೇಳ್ಯಾರಪ್ಪ.
ಹೌದಲು?
ಹಾ ಏನಂತ ಮಾತ?
ಅದಕ್ಕೊಂದು ಮಾತು ಕೇಳೋದೈತಿ. ಹೌದಲು?
ಹಾ
ಭಗವಾನ್ ಸದಾಶಿವಗೆ ಈಶ್ವರ ಅಂತ ನಾಮ ಬತ್ತು.
ಹಾ ಹೌದ್
ಹೌದಲು? ಅವನಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟಿ ಬಂದ ಹಾಡೇರಿ.
ಹೌದ್.
ಹೌದಲು?
ಹಾ
ನಿಮ್ಮ ಈಶ್ವರ ಇದ್ದಾವ ಜಗತ್ತ ಸೃಷ್ಟಿ ಮಾಡಬೇಕಾದ್ರ ಒಟ್ಟ ಪ್ರಕೃತಿ ಸಹಾಯ ಇಲ್ಲದೆ ನಿಮ್ಮ ಈಶ್ವರ ಸೃಷ್ಟಿ ಮಾಡಿಲ್ಲ ಅಂತಕ್ಕಂಥ ಪುರಾಣ ನಾವು ತಂದು ಕೊಡ್ತು.
ಹಾ ಕಟ್ಟಿಯೋ ಚಾರ್ಸ್.
ಮಾಸ್ತರ, ಇದೇನು ಕರ್ಣಾಯಕನ ಮಾತಲ್ಲ ಏನೂ ಅಲ್ಲ, ಒಂದು ಇದ್ರಾಗ ಹೋಗಿತ್ತದ.
ಹಾ ಹಾ
ಅದು ಎದಕ್ಕೆ ಹೋಗೈತಿ ಏನು ನಿನಗೂ ಗೊತ್ತೈತಿ ನಮಗೂ ಗೊತ್ತೈತಿ. ಹೋಗೋದು ಹೋಗೋದನ್ನದ ಇನ್ನ ಮುಂದೆ ಹೋಗ್ತೈತಿ,
ಹಾ ಹಾ ಅದು ಹೋಗುದಲ್ಲ. ಹೌದು, ಚೆನ್ನಮ್ಮ ಟ್ರೈನ್ ಇದ್ದಾಗ ಹೋಗುದಲ್ಲ.
ಇನ್ನ ಬೇರೆ ಐತಿ.
ಹಾ
ಒಂದು ಹೋದ್ರ ಹನ್ನೊಂದು.
ಹೌದು ಹಾ ಹಾ
ಹೌದಲ್ಲ? ಯಾಕಂದ್ರ ಈಶ್ವರನ ಶೂನ್ಯದೊಳಗ ಮಾಸ್ತರ್ನಿ ಇಟ್ಟದೆ, ಆ ಈಶ್ವರಿಂದ ಒಟ್ಟ ನನ್ನ ಪ್ರಕೃತಿ ಸಹಾಯ ಇಲ್ಲದ ಸೃಷ್ಟಿ ಮಾಡಿಲ್ಲ ಅಂತಕ್ಕಂಥ ಪುರಾಣನ ತಂಡ ಕಮಿಟಿಗೆ ಕೈ ಕೊಟ್ಟು ಹೋಗ್ತಾನ.
ಹಾ ಕಟ್ಟಿಯೋ ಚಾರ್ಸ್.
ಹೌದಲ್ಲ?
ಹಾ
ನಾ ಶೂನ್ಯದೊಳಗಾತು ಆದಿ ಒಳಗಾತು ನನ್ನ ಪ್ರಧಾನ ಪ್ರಕೃತಿ ಅಂತಕ್ಕಂಥ ಸೃಷ್ಟಿ ಮಾಡಿ ಅಂತ ನಾ ಹಾಡೇನಿ.
ಹಾ
ನನ್ನ ಪ್ರಧಾನ ಪ್ರಕೃತಿ ಇದ್ದಕ್ಕೆ ಒಟ್ಟ ನಿಮ್ಮ ಅಪ್ಪನ ಟಚ್ ಎಂತದೈತೆ ಅಂತೇಳಿ ಮುಂದಿನ ಸಂದಿಗೆ ಬುಕ್ ನಿಂತ್ಕೊಂಡು ಬಾ.
ಬಾ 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 ಬಾ.
ಇದೇನು ಕಳ್ನಾಯಕ ಅಲ್ಲ, ಇದು ನಾಯಕೂ ಅಲ್ಲ.
ಹೌದು.
ಕಳ್ನಾಯಕ ಆಗೋರಿಗೆ ಕಳ್ನಾಯಕ ಹಾಕು, ನಾಯಕ ಆಗೋರು ನಾಯಕ ಹಾಕು ನಾವು.
ಹಾ ಹೆಂಗ್ ಬೇಕು ಹಂಗೈತಿ ನಮ್ಮ ರೆಡಿ ಗಾಡಿ.
ಹೌದಲ್ಲ?
ಹಾ
ಒಟ್ಟ ಲಗ್ನ ಮುಳುದ್ದಂಗ
ಹಿಂಗ್ ಬಿದ್ರೆ ಹಿಂಗ ರೆಡಿ, ಹಿಂಗ್ ಬಿದ್ರೆ ಹಿಂಗು ರೆಡಿ.
ಒಟ್ಟ ಹೆಣ್ಣು ಒಲೆದರ ನಾರಿ ಮುಣದರೆ ಮಾರಿ.
ಸ್ವರ್ಗಕ್ಕೆ ನಿನಗ ದಾರಿ.
ಹೌದಲ್ಲ?
ಹೌದು.
ಹೆಣ್ಣು ಮನಸ್ಸು ಮಾಡ್ತಂದ್ರ ಹೌದಲ್ಲ ಏನು ಬೇಕಾದ ಮಾಡಬಹುದು.
ಹಾ ಹೌದು, ಸಾವಿರ ಮಂದಿ ನಿಂತುಕೊಂಡು ಹಾಕಬಹುದು.
ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ.
ನಿಮಗ ಇವನ ಪತ್ತಿ ನಾಯಿ ಸತ್ತಿಲ್ರೋ?
ನಿಮಗಾಗಿ ಯಾರು ಸತ್ತಾರು?
ಆಯ್ಕೆ.
ಹೌದಲ್ಲ?
ಹಾ ಹಾ
ಹಂಗಲ್ಲ. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಈ ಜಗತ್ತೆಲ್ಲ ನಡೆದದ್ದೆಲ್ಲ ನಿಂತದ್ದೆಲ್ಲ ನನ್ನ ಹೆಣ್ಣಿನಿಂದ.
ಏನಂತ? ಹಾ
ಹೌದಲ್ಲ? ಇವತ್ತು ನೀವು ಹಾಡಾಕ ಬಂದಿರಿ, ನಾವು ಹಾಡಾಕ ಬಂದು.
ಹೌದ್
ಹೌದಲ್ಲ? ನಾವು ಹಾಡಾಕ ಬರ್ಬೇಕಂದ್ರ ಸಾಲಿ ಕಲಿಬೇಕು, ವಿದ್ಯೆ ಬೇಕ.
ಬೇಕ.
ಹೌದಲ್ಲ?
ಹಾ.
ವಿದ್ಯಾದೇವತೆ ಯಾರ?
ಯಾರು?
ಸರಸ್ವತ ದೇವಿ.
ಸರಸ್ವತಿ.
ಇದೇ ಒಂದು ಮಾಸ್ತರ ಒಂದು ಮಾತು ಹೇಳಿದವು.
ಏನ್ ಹೇಳಿ ಗುರುಜಿ ಅವರು?
ಎಲ್ಲಿ ದವಾಖಾನೆ ಹೋಗ್ರಿ, ಅಲ್ಲಿ ಹೋಗ್ರಿ, ನಮ್ಮ ಗಣಪತಿದ ಇದ್ರತೈತಿ ಗುಡಿ ಏನ ಮೂರ್ತಿ ಇರ್ತೈತಿ ಅಂತ ಅನ್ನುವಂಥ ಮಾತು ಹೇಳಿದ.
ಹಾ. ಹಾ ಹಾ ಸರ್ಕಾರ ದವಾಖಾನೆ.
ಹೌದಲ್ಲ?
ಹಾ
ಇವತ್ತಿನ ದಿವಸ ನೀ ಸಾಲಿ ಕಲ್ತ ಬಂದು ಇವತ್ತಿನ ದಿವಸ ಸಾಹಿತ್ಯ ಬರೆದು ಕೊಟ್ಟ ಜಗನೂರ್ ಮೇಳ ತಯಾರು ಮಾಡಿದಿ.
ಹಾ ಹೌದು.
ಹೌದಲ್ಲ? ನೀ ಸಾಲಿ ಕಲ್ತಾಗನ ಜಗನೂರ್ ಮೇಳ ತಯಾರು ಮಾಡಿದಿ.
ರೆಡಿ ಐತೆ.
ಸಾಲಿ ಒಳಗೆ ಹೋದ್ರೆ ಏನು ನಿನ್ನ ಗಣಪತಿ ಮೂರ್ತಿ ಐತೋ ಏನೋ ಸರಸ್ವತಿ ದೇವಿ ಫೋಟೋ ಐತೋ, ಮುಂದಿನ ಸಂದಿಗೆ ನಿನ್ನ ಬಾಯಲ್ಲಿ ನೀನೇ ಹೇಳ್ಬೇಕು.
ಕಟ್ಯ ಸರಸ್ವತಿ ಪೂಜಾಕ ಛಾಲ್ಯಾಗ ಹಾ ಉಂಡಿ ತಗೊಂಡ್ ಹೋಗಿ ಸರಸ್ವತಿ ಫೋಟೋ ಪೂಜೆ ಮಾಡ್ತಾರ.
ಪ್ರತಿ ಶುಕ್ರವಾರ ಸಾಲಿ ಒಳಗ ಸರಸ್ವತಿ ದೇವಿ ಪೂಜೆ ಆಕೈತಿ.
ಉಂಡಿ ಎಲ್ಲಿಟ್ಟಿವ ಸೊಂಡಿ.
ಹೌದಲ್ಲ?
ಹಾ
ಪ್ರತಿ ಶುಕ್ರವಾರ ಸರಸ್ವತಿ ದೇವಿ ಪೂಜೆ ಆಕೈತಿ.
ಅಯ್ಯೋ
ಆ ಸಾಲಿ ಕಲ್ತ ಶಾಣೆ ಆಗಿ ಇಲ್ಲಿ ಬಂದಿ.
ಹುಚ್ಚೈತಿ ಅವನು ಗೊಂಡಿ.
ಹಂಗ ಬಂದಿಲ್ಲ, ಬಂದ್ರ ಇಲ್ಲಿ.
ಹಾ
ಹೌದಲ್ಲ? ಹೆಂಗ ಬಂದಿ?
ಹೆಂಗ?
ಹತ್ತು ಹದಿನೈದು ಸಾವಿರ ರೂಪಾಯಿ ಕಮಿಟಿ ಅವ್ರ ಜೋಡಿ ಮಾತಾಡಿ, ಹೌದಲ್ಲ, ಇಟ್ಟು ರೊಕ್ಕಾರ ಬರ್ತೇನೆ ಅಂತೇಳಿ ರೊಕ್ಕ ತಗೊಂಡು ಬಂದಿ.
ಹಾ ಬಂದಾರಲ್ಲ ಲಕ್ಷ್ಮಿ ನಮ್ಮವ್ವ.
ರೊಕ್ಕ ಅಂದ್ರೆ ಏನ? ಹೌದಲ್ಲ?
ಹಾ ಲಕ್ಷ್ಮಿ.
ರೊಕ್ಕ ಅಂದ್ರೆ ಲಕ್ಷ್ಮಿ. ಹೌದಲ್ಲ?
ಹಾ ಹೌದ್.
ಇವತ್ತಿನ ದಿವಸ ವಿದ್ಯೆ ಕಲ್ತಿ ವಿದ್ಯಾದೇವತೆ ಸರಸ್ವತಿ ಇವತ್ತ ಹಾಡಾಕ ಬಂದಿ ಅದ್ರ ಸಂಬಂಧಾಗಿ, ರೊಕ್ಕದ ಸಂಬಂಧಾಗಿ.
ಹಾ ಎದ್ರ ಸಂಬಂಧ? ಹಾ
ಹೌದ್ರ? ರೊಕ್ಕ ಅಂದ್ರೆ ಲಕ್ಷ್ಮಿ.
ರೊಕ್ಕ.
ಇಡೀ ಜಗತ್ತೆಲ್ಲ ನಿಂತದ್ದು ಅಕ್ಕಿಂದ, ನಡೆದದ್ದು ಅಕ್ಕಿಂದ.
ಹಾ
ಹೌದಲ್ಲ? ಹಣ ಇಲ್ಲದವನ ಮೋರೆ ಹೆಣದ ಸಮಾನ.
ಹೌದು. ಸಾಲ ಕೊಟ್ಟಿದಾರ ವರ್ಷಾನ ಗಂಟೆ ಕಾಪಿ ಕೊಡ್ರ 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 ಒದರ್ತಾರ ಗಟ್ಟರದಾಗ.
ಹೌದಲ್ಲ?
ಹಾ
ಅದಕ್ಕ ಲಕ್ಷ್ಮಿ ಅಂದ್ರೆ ಹೆಣ್ಣೈತಿ.
ಹೌದು.
ಭೂಮಿ ತಾಯಿ ಮೇಲೆ ನಿಂತು ಹಾಡತ್ತಿ, ಭೂಮಿ ತಾಯಿ ಅಂದ್ರೆ ಹೆಣ್ಣು ಮಗಳದಾಳ.
ಹಾ ಹಾ
ಹೌದಲ್ಲ? ಜಗತ್ತಿನಾಗ ಇಂಥ ಶ್ರೇಷ್ಠವಾದ ವಸ್ತು ಯಾವ್ದಪ್ಪ ಅಂತ ಕೇಳಿದ್ರ ಶಕ್ತಿ ನಮ್ಮವ್ವ ಹೆಣ್ಣು ಮಗಳದಾಳ.
ಹಾ ಹೌದ್.
ಹೌದಲ್ಲ?
ಹಾ ಏನಂತ ಏನಂತ?
ಅದಕ್ಕೆ ಹೇಳಿದ್ರ ಅವ್ರ ಇನ್ನೊಂದು ಮಾತೇರ, ಏ ನೀ ಹೆಂಡತಿಯಾಗಿ ಬಂದಿ, ಜಾಗಳೂರಿಂದ ಗಂಡ ಬಂದಾನ,
ಹಾ ನೋಡ್ಕಲೆ.
ಹಳ್ಳೂರಿಂದ ಹೆಂಡತಿ ಬಂದಿ, ನೀ ಹೇಳ್ದಂಗ ನಾ ಕೇಳಬೇಕು.
ಏ
ಹೌದು, ಗಂಡ ಹೇಳ್ದಂಗೆ ಕೇಳಬೇಕು.
ದುಬ್ಬದಾಗ ಬಡದ್ರ ಕುಗ್ಸೋಕ.
ಕುಂಡಂದ್ರ ಕುಂಡಬೇಕು, ಎಳ್ಳಂದ್ರ ಏಳಬೇಕು, ಮಲಗಂದ್ರ ಮಲಗಬೇಕು, ನಡಿ ಅಂದ್ರೆ ನಡಿಬೇಕು.
ಹಾ
ಗಂಡ ಡುಬದಾಗ ಅಡ್ಡ ಗುದ್ರು ಗುಬಿಸ್ಕೋಬೇಕು.
ನಿನ್ನ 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 ಏ
ನೀ ಗಂಡಾರ ಯಾವಾಗ ಇದೆವು ನನಗ?
ಏ ಗಂಡಲು ಗೊಂಚಲ ತಿಂಡು ಲಬಜಂಡ.
ಹೌದನು? ನೀ ನೀ ಗಂಡ ಆಗಬೇಕಾರ ನನ್ನ ಮದುವೆ ಮಾಡ್ಕೊಂಡಾಗ ನೀ ಗಂಡಾಗಿದಿ.
ಹಾ ಅಯ್ಯೋ.
ಹೌದಲ್ಲ? ನೀ ಹೇಳ್ದಂಗೆ ಕೇಳ್ಬೇಕಂತ ನೀ ಮಾತನ್ನತಿ, ಒಪ್ಪುವಂತ ಮಾತೈತಿ.
ಹಾ ಕರೆ ಕರೆ
ನಾ ನಿನ್ನ ಮದುವೆ ಮಾಡ್ಕೊಂಡ ನಿನ್ನ ಮನೆಗೆ ಬಂದಾನಿ.
ಬಂದಲ್ಲ.
ಹೌದಲ್ಲ?
ಹಾ
ನನ್ನ ಮನ್ಯಾಗ ಅಪ್ಪ ಅವ್ವ ಬಂಧು ಬಳಗ ರೊಕ್ಕ ರೂಪಾಯಿ ಎಲ್ಲ ಇತ್ತು.
ಸಾಕಡ ಸಂಪತ್ತಂತೆ.
ಹೌದಲ್ಲ?
ಹಾ
ಅವ್ರನ್ನ ಎಲ್ಲಾರನ್ನು ಬಿಟ್ಟ ನಿನ್ನ ಮನೆಗೆ ನಾ ಬಂದನಿ.
ಬಂದಲ್ಲ.
ಹೌದಲ್ಲ?
ಹಾ
ನೀನ ಹೊಲಸ್ ಚಟಕ ಗಂಟು ಬಿದ್ದಿ.
ಅಯ್ಯೋ.
ಹೌದಲ್ಲ?
ಹಾ
ಹೊಲಸ್ ಚಟಕ ಗಂಟು ಬಿದ್ದ ಮಾಡ್ಕೊಂಡಂತ ಹೆಂಡತಿನ ಮಾರಿದಿ.
ಹಾ ಏನ್ ಮಾಡ್ಯಾನು?
ಮಾಡ್ಕೊಂಡಂತ ಹೆಂಡತಿನ ಮಾರಿದಿ, ಇದು ಸುಳ್ಳಲ್ಲ. ಹದಿನೆಂಟರ ಸರ್ತ ಮುಂದಿನ ಸಂದಿಗೆ ಮಾಸ್ತರ್ ಬಂದ ನೀ ಹೇಳ್ಬೇಕ.
ಏ ಎಲ್ಲಿ ಹಾದಿ ಹೋಣ ಹಾಕ್ಯ
ಹೌದಲ್ಲ?
ನನ್ಯಾಕ ಮಾರಕ್ ಹೋಗಿ
ನೋಡು, ಗಂಡ ಆದ್ರ ಹೆಂಡತಿನ ಸಲುಬೇಕು, ಸಾಕಬೇಕ.
ನೋಡ್ಕ, ನನ್ಯಾಕ ಮಾರಕ್ ಹೋಗ.
ಹೌದಲ್ಲ?
ಹಾ
ಹೆಂಡತಿನ ಮಾಡ್ಕೊಂಡಂತ ಹೆಂಡತಿನ ಸಾಕಬೇಕು, ಸಲುಬೇಕ.
ಹಾ
ಮಾಡ್ಕೊಂಡಂತ ಹೆಂಡತಿನ ನೀ ಮಾರಿದಿ.
ನೋಡ್ಕ, ಇಂಥ ಬಂಗಾರದ ಹೆಂಡತಿ ಮಾರಿದ ಹೆತ್ತಾಳಿ ಉಣನ ಹಾಟಿಯ ನಿನಕದ ಕಟ್ ನಿಚ್ಚೆ ಹೆಜ್ಜೆ ಹೆಜ್ಜೆ ಬೆತ್ತೆ.
ಹೌದಲ್ಲ?
ಹಾ
ಮತ್ತಿನ್ನೊಂದು ಮಾತು, ನೀ ಗಂಡದಿಯೇ, ನನ್ನ ಕಾಪಾಡುವಂತ ಕರ್ತವ್ಯ ನಿಂದೈತಿ.
ಏನ್ ಮಾಡಿದ? ಹಾ ಹಾ ಹೌದು.
ಹೌದಲ್ಲ? ಇವತ್ತಿನ ದಿವಸ ನನ್ನ ದ್ರೌಪದ ದೇವಿ ಐದು ಮಂದಿ ಐದು ಮಂದಿ ನಿಮ್ಮ ಗಂಡಗಳಿಗೆ ಹೆಂಡತಿಗ್ಯಾಳ.
ಹಾ ಹಾಗೆಲ್ಲ.
ಹೌದಲ್ಲ?
ಹಾ
ಯಾವ ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ ಐದು ಮಂದಿ ನೀವು ಗಂಡಗಳಿದ್ರಿ.
ಹಾ ಹಾ ಹೌದು.
ಹೌದಲ್ಲ? ಐದು ಮಂದಿ ಗಂಡಗಳಿಗೆ ದ್ರೌಪದಿ ದೇವಿ ಒಬ್ಬಕ್ಕೆ ಹೆಣ್ಮಗಳಿದ್ದಳು.
ಆಗ್ಯಾಳ ಆಗ್ಯಾಳ.
ಹೌದಲ್ಲ?
ಹಾ
ಆಕಿನ ಸಾಲಬೇಕು, ಸಾಕಬೇಕು, ಸಲುಬೇಕು ನೀವು.
ಹಾ ಹೌದು.
ಹೌದಲ್ಲ? ಆ ಐದು ಮಂದಿ ನೀವು ಗಂಡಗಳು ಇರಾಕಾಗಲಿ.
ಹಾ
ಹೌದಲ್ಲ? ದುರ್ಯೋಧನ ದುಶ್ಯಾಸನ ಬಂದ ಐದು ಮಂದಿ ಗಂಡಗಳ ಮುಂದ ನಿನ್ನ ಹೆಂಡತಿ ಸೆರಗ ಜಗ್ಗಿ ಮಾನಭಂಗ ಮಾಡಾಕತ್ರ.
ಹಾ
ಮುಚ್ಕೊಂಡ್ ಯಾಕೆ ಗಪ್ ಕೂತ್ರು ಗಂಡಸರಿಯ?
ಹಾ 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 ಆಯ್ತು ನಿಮ್ಮದ
ಅಲ್ಲ, ಮಾಡ್ಕೊಂಡಂತ ಹೆಂಡತಿನ ಬೇರೆದವ್ರು ಬಂದ ಸೀರಿ ಸೆರಗ ಜಗ್ಗಿ ಒಟ್ಟ ಆಕಿನ ಬತ್ಲೆ ಮಾಡಿ ಅವಮಾನ ಮಾಡಾಕತ್ತಾರ.
ಬೆಟ್ಟ ಸ್ಥಳ ಹಾ
ಅದನ್ನ ನೋಡ್ಕೋತ ಗಪ್ ಯಾಕೆ ಕೂತ್ರಿ?
ಯಾಕ ಹಿಂಗ್ಯಾಕ್ ಮಾಡ್ರಿ?
ನಿಮಗೇನು ಗಂಡಗಳು ಅನ್ನೋದ?
ನೀವು ಗಂಡು ಏನ್ ಲಬಜಂಡು ಏನ್ ಬಜಾರ್ ತಿಂಡು ಕರೆ ಕರೆ ಈಗ ಇವೇನು ಗಂಡ ಅಲ್ಲ.
ಹೌದಲ್ಲ? ಗಂಡಸರಿಗೆ ಒಂದು ಮಾತು ಹೇಳ್ತೀನಿ ನಿಮಗ, ಮದುವೆ ಮಾಡ್ಕೋದು ಸುಲಭ ಐತಿ.
ಏನಂತ? ಹಾ
ಹತ್ತು ಮಂದಿ ಕೂಡಿ ಹಿರಿಯರು ಎಲ್ಲರೂ ಕೂಡಿ ಮದುವೆ ಮಾಡ್ತಾರ.
ಯಾದಿ ಬರಿತಾರ.
ಹೌದಲ್ಲ?
ಹಾ ಹಾ
ಅಕ್ಕಿ ಕಾಳು ಉಗಿತಾರ. ಮದುವೆ ಮಾಡ್ಕೋದು ಸುಲಭ ಐತಿ ಕರೆ, ಹೆಂಡತಿ ಜೋಡಿ ಸಂಸಾರ ಮಾಡೋದು ಬಹಳ ಕಠಿಣ ಐತಿ ಮಕ್ಕರಿ.
ಹೌದಾ?
ಹೌದಲ್ಲ?
ಯಾದಿ ಮ್ಯಾಲ ಶಾದಿ ತುಡಿಗಿಲಿ ಮಾಡ್ಯಾರ ಮದ್ವಿ.
ಹೌದಲ್ಲ?
ಏ ಹಾ
ಮಕ್ಕರಿ ಅಂದ್ರೆ ತಪ್ಪು ತಿಳ್ಕೊಕ್ ಹೋಗ್ಬೇಡ. ಹೌದಲ್ಲ? ಮಡದಿ ಆದವಳೆ ಮಾತೆ ಆಗ್ಯಾಳ, ಹೆಂಡತಿದ್ದಕ್ಕೆನ ತಾಯಿ ಆಗ್ಯಾಳ.
ಹೌದು. ಹಾ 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 ಹೌದು.
ಹೌದಲ್ಲ? ಎಂಥದೈತಿ? ನೀ ಗಂಡ ದೇವ್ರತ್ತ ನೀ ತಿಳ್ಕೊತ ನೀ ನಡೀತಿ ಕರೆ, ನೀನ ನನ್ನ ತಕ್ಕಂತೆ ಇದ್ದಿ, ನಾ ದೇವ್ರತ್ತ ಒಪ್ಕೋತನ.
ಹೌದು. ಹಾ
ಮತ್ತೆ ಮಾಡ್ಕೊಂಡ್ ಹೆಂತ ಇನ್ನೊಬ್ಬರಿಗೆ ಕೊಡುದು, ಇನ್ನೊಬ್ಬ ಜಕ್ಕೊಂಡ್ ಹೋದ್ರ ಗಪ್ ನಿಂತ್ಕೊಂಡ್ ನೋಡುದು, ಮತ್ ನಿನಗೆ ದೇವ್ರ ಅನ್ಲೇನ?
ಹಾ ಹಾ ಯಪ್ಪ ನಾನು ಆಗೋದಿಲ್ಲ ಬಿಡ್ರಿ ಅಂತ ಅನ್ನೋದು.
ಹಾ,
ಏನ್ ಮಾಡುದು ಬಿಡ್ರಿ ಅಂತ ಅನ್ನೋದು.
ಬೇರೆದವ್ರು ಕೊಟ್ರೆ ನಿನಗೆ ದೇವ್ರ ಹೆಂಗ ಅನ್ನೋದ?
ಹಾ ಹಾ ಇರ್ಲಿ.
ಹೌದಲ್ಲ? ಶಾಣ್ಯಾರ ಅದಾರ. ಅದಕ್ಕೆ ಹಂಗಲ್ಲ, ಹದಿನೆಂಟು ಪುರಾಣದಾಗ ಏನು ಬರ್ತೈತಿ ಅದನ್ನ ಮಾತಾಡತ್ತೆ ಗುರುಗಳು ಹೇಳ್ಯಾರ.
ಹೌದು.
ಭಾಳ ಮಾತಾಡೋದಲ್ಲ ಟೈಮಿಂಗ್ ಇಲ್ಲ.
ಇರ್ಲಿ.
ಹೌದಲ್ಲ? ನಾ ಬಂದು ಬಳಗ ರೊಕ್ಕ ರೂಪಾಯಿ ಮನಿ ಸರ್ವಸ್ವ ಎಲ್ಲ ಬಿಟ್ಟು ನಿನ್ನ ಮನೆಗೆ ಬಂದ, ನಿನ್ನ ಮನ್ಯಾಗ ನಾ ಏನಾಗೇನು?
ಬಂದು ಏನ?
ಹೌದಲ್ಲ?
ಹಾ
ಹೆಂಡತಿ ಅಂದರೆ ಮನೆಯ ನಡಗಂಬ.
ಹಾ ಹಾ
ಹೌದಲ್ಲ? ಹೆಂಡತಿ ಅಂದರೆ ಮನೆಯ ನಡಗಂಬ.
ಹೆಂಡತಿ ಅಂದ್ರೆ ನಡಗಂಬ.
ಹೌದಲ್ಲ?
ಹಾ
ಮಡದಿ ಎಂದರೆ ಮನೆಯ ಸಾರಥಿ.
ಹೌದು.
ಹೆಂಡತಿ ಇಲ್ಲದ ಮನೆ ಕಾಡಿಗೆ ಸಮಾನ.
ಕಟ್ಟ.
ಹೌದಲ್ಲ?
ಹಾ
ಗೃಹಿಣಿ ಅಂದ್ರೆ ಹೆಂಡತಿ ಇದ್ದರೆ ಮಾತ್ರ ಅದು ಮನಿ, ಇಲ್ಲದ್ರೆ ಅದಕ್ಕೆ ಮನಿ ಅನ್ನುವುದಿಲ್ಲ.
ಜಾಡ್ಸ.
ಆಕೆ ಮೂರ್ ದಿನ ಎರ್ತವ್ರ ಮನೆಗೆ ಒಟ್ಟು ಹಬ್ಬಕ್ಕದು ಹಾದಾರ ಆರ್ತಿ ಬೆಳಗಾಕ ಏನಾಗದ ಇವನು ಚಾಟಿ ಗುರಿ ಹತ್ತತ್ತೆ ಒಲಿ ಓದಕ್ ಹೋಗಿ.
ಹೌದಲ್ಲ?
ಹಾ
ಮಾಡ್ಕೊಂಡಂತ ಹೆಂಡತಿ ಮನ್ಯಾಗಿದ್ರ ಮಾಡ್ಕೊಂಡಂತ ಗಂಡಗ ಅತ್ತಿ ಮಾವಗ ಸುಖ ಐತಿ.
ಹಾ ಹೌದು.
ಹೌದಲ್ಲ? ಹಿಂಗ ಹೆಂಡತಿ ಹಿಂಗ ಮನ್ಯಾಗಿದ್ರ ಸುಖ ಐತಿ.
ಸುಖಾನೋತಿ ಆ ಸ್ವಾಮಿ ಎಲ್ಲಿರ್ಬೇಕು?
ಮುಂದಿನ
ಟಳ ಟಳ ಹೊಲ್ದಿತ್ತಿ ಬಂದಾರ ಒಂಚೂರಿ ನೀರು ಕೊಡ್ತಾರ ಬರ್ರಿ ಅಂದ ಒಳಗ್ ಕುಣಿಸ್ತಾರ, ಚಾ ಮಾಡಿ ಟೀ ಮಾಡಿ ಕೊಟ್ಟರು.
ಹೌದಲ್ಲ?
ಹಾ
ಮುಂದಿನ ಸಂದಿಗೆ ಬಂದ ಹೆಂಡತಿದ್ ಹೆಂಗೈತಿ, ಗಂಡ ಮನ್ಯಾಗಿದ್ರೆ ಏನಾಕೈತಿ?
ಹಾ ಹೇಳ್ತಾರ ಹೇಳ್ತಾರ.
ಹೌದಲ್ಲ?
ಹಾ
ಅದಕ್ಕ ಮಾಡ್ಕೊಂಡ್ ಹೆಂಡತಿನ ಜಗ್ಸುವಂತ ತಾಕತ್ತಿತ್ತು ಮಾತಾಡ್ರಿ.
ಮಾತಾಡ ಬಾಳ ಡೇಂಜರ್ ಐತಿ.
ಹೌದಲ್ಲ?
ಹಾ
ಮತ್ತೆ ಹೆಂಡತಿನ ಮಾಡ್ಕೊಂಡ್ ಅನ್ನೋದು ಬೇರೆ ನಾವು ಜಕ್ಕೊಂಡ್ ಹೋದ್ರ ಗಪ್ ಕುಂಡುದು, ಮತ್ತ ಮಾಡ್ಕೊಂಡಂತ ಹೆಂಡತಿನ ಮಾರುದು.
ಹೌದ್. ಹಾ
ನೀವು ಗಂಡುಗಳ ನೀವು?
ಗಂಡ ನೀವು ಲಬಜಾಟ.
ಹೌದಲ್ಲ?
ಹಾ
ಅದಕ್ಕೆ ಕೆಲವು ವಿಷಯನ ಭಾಳ ಮಾತಾಡ್ಯಾರ.
ಹಾ
ಇರ್ಲಿ, ಯಾಕಂದ್ರ ಭಾಳ ಮಾತಾಡಬೇಡ ಅಂತ ಹೇಳ್ಯಾರ. ಇದೇ ಸಂದಿಗೆ ನಾವು ಒಂದು ಘರ್ಷಣೆ ಕೇಳಿದ್ದು.
ಏನಂತ?
ಏನು ಕೇಳಿದಪ್ಪ ಅಂತ ಕೇಳಿದ್ರೆ,
ಹಾ
ಶ್ರೀಕೃಷ್ಣ ಪರಮಾತ್ಮ, ಹೌದಲ್ಲ?
ಹೌದ್ ಹೊಡಿ.
ಪೂರ್ವ ಕಾಲದ ಶ್ರೀಕೃಷ್ಣ ಸೃಷ್ಟಿ ಶ್ರೀಕೃಷ್ಣ ಪರಮಾತ್ಮ ಸೃಷ್ಟಿ ಕಾರ್ಯ ಮಾಡೋ ಟೈಮ್ದಾಗ ಒಬ್ಬಾಕಿ ದೇವಿ ಹುಟ್ಟ್ಯಾಳ.
ಹಾ
ಆಕೆ ಹೆಸರೇನ?
ಹೌದು
ಆಕೆ ಸುಂದರವಾದ ವಸ್ತ್ರಗಳು ಹಾಕೊಂಡಾಳ, ಹಣಿ ಮ್ಯಾಲ ಬಟ್ಟು ಉಟ್ಕೊಂಡಾಳ, ತಲಿ ಒಳಗ ಹೂವಿನ ಮಾಲೆ ಹಾಕೊಂಡಾಳ.
ಹೌದು. ಹಾ
ಹೂವಿನ ಮಾಲೆ ಯಾವ್ದು ಅಂತಕ್ಕಂಥದ್ದೊಂದು ಘರ್ಷಣೆ ಕೇಳಿದ್ದು.
ಹಾ
ಸರ್ಜೋಡಿ ಕೆಲವರು ಬರಲು ತಯಾರ. ಅದು ಹೆಂಗೈತಪ್ಪ, ಪೂರ್ವದಲ್ಲಿ ಗೋಕುಲದಲ್ಲಿ ಶ್ರೀಕೃಷ್ಣನು ಸೃಷ್ಟಿ ಕಾರ್ಯದಲ್ಲಿ ನಿರತನಾಗಿದ್ದ.
ಹೌದು ಹೌದು.
ಅವನ ರೂಪದಿಂದ ಪ್ರಕೃತ ದೇವಿ ಉದ್ಭವಗೊಂಡ ಅಂದ್ರೆ ಹುಟ್ಟ್ಯಾಳ.
ಓಕೆ.
ಹೌದಲ್ಲ?
ಹಾ
ಅವಳ ಹಣೆಯಲ್ಲಿ ಚಂದ್ರನ ಬೊಟ್ಟು ನಿಟ್ಟಲು ಮನೋ ಮನೋಮೋಹಕವಾದ ಕೇಶರಾಶಿಯಲ್ಲಿ ಮಾಲತಿ ಮಾಲೆಯನ್ನು ಧರಿಸಿದ್ದಳು.
ಹೌದು ಹೌದು ಹೌದು.
ಆಕೆ ಹೆಸರು ಏನಂತ ಕೇಳಿದ್ದು ಪ್ರಕೃತ ದೇವಿ.
ಹಾ
ಯಾವ ಮಾಲಿ ದರ್ಶ ಅಂದ್ರೆ ಮಾಲತಿ ಮಾಲಿ. ಇದ ಬ್ರಹ್ಮವರ್ತಕ ಪುರಾಣ ಪುಟ್ಟ ಪೇಜ ಎರಡ್ ನೂರ ಎಪ್ಪತ್ತೆರಡು.
ಹೊಡ್ರಿ ಪೈಯದ್ ನೋಡಿ ನಮ್ ಘರ್ಷಣೆ ಆಗಲಿಕ್ಕಿದೆ.
ಹೌದಲ್ಲ? ಈ ಸಂಜೆ ಒಂದು ಘರ್ಷಣೆ ಏನು ಕೇಳದಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಶಿವ ಹೆತ್ತತ್ತಳೆ ಅವ್ರು ಹಾಡಕ್ ಬಂದಾರ.
ಹಾ ಹಾ
ಘರ್ಷಣೆ ಹೆಂಗಪ್ಪ ಅಂತ ಕೇಳಿದ್ರೆ, ಶಿವ ಪಂಚಾಕ್ಷರಿ ಮಂತ್ರ.
ಹೆಂಗ್ರಿಪ್ಪ? ಹೌದ್.
ಹೌದಲ್ಲ?
ಹಾ
ಈಗ ಶಿವ ಅಂದ್ರೆ ಶಿವ ಹೆತ್ತತ್ತ ಹಾಡಕ್ ಬಂದಾರ.
ಹಾ
ಶಿವ ಪಂಚಾಕ್ಷರಿ ಮಂತ್ರವನ್ನು ಎಷ್ಟು ಬಾರಿ ಜಪಿಸಿದ್ರ, ಹೌದಲ್ಲ?
ಹೌದು. ಹಾ
ಶಿವ ಪಂಚಾಕ್ಷರಿ ಮಂತ್ರವನ್ನು ಎಷ್ಟು ಬಾರಿ ಜಪಿಸಿದ್ರ ಶಿವ ಅವರಿಗೆ ದರ್ಶನ ಕೊಡ್ತಾನ.
ಹೊಡಿ. ಹಾ ಅಕ್ಕಿಲ್ಲ ಐತ್ ನೋಡಿ ಪಾಯಿಂಟ್, ವಕೀಲ ಪಾಯಿಂಟ್.
ಇದೊಂದು ಘರ್ಷಣೆ ಐತಿ.
ಹಾ
ಯಥಾ ಪ್ರಕಾರ ಸುಂದರವಾದ ಕೈಲಿ ಹಾಡೋನು.
ಹಾ
ಮುಂದಿನ ಸಂಧಿಗೆ ಸರ್ಜೋಡಿ ಕೆಲವಂತರ ಯಾವ ರೀತಿಯಾಗಿ ಬರ್ತಾರಲ್ಲ ಆ ರೀತಿ ನಮ್ಮ ಗಾಡಿ ರೆಡಿ.
ಹೆಂಗ್ ಹೆಂಗ್ ಹಾಡ್ತಾರ ಹೊಡಿನಪ್ಪ. ಓಕೆ ತೋರಿ.
Yes. Four.